ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ S sಸರ್G5 YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಕೊಟ್ಟೂರು ತಾಲೂಕು, ವಿಜಯನಗರ ಜಿಲ್ಲೆ, ನಿಂಬಳಗೆರೆ ತಾ ಇದು ಹಳ್ಳಿ ಬಂದಿದ್ದೀವಿ.
ನಿಂಬಳಗೆರೆ.
ಇಲ್ಲಿ ಕಳೆದ ಮೂವತ್ತು ವರ್ಷದಿಂದ ರೇಷ್ಮೆ ಕೃಷಿ ಮಾಡ್ತಾಯಿದ್ದಾರೆ. ಈ ರೇಷ್ಮೆ ಕೃಷಿ ಅನುಭವ ಕೇಳೋಣ ಬನ್ನಿ ವೀಕ್ಷಕರೇ. ಹಾಂ ಸರ್, ನಮಸ್ಕಾರ ಸರ.
ನಮಸ್ಕಾರ, ನಮ್ಮ ಹೆಸರು ಮಲ್ಲಿಕಾರ್ಜುನ್ ಅಂತ.
ಹಾಂ, ತಮ್ಮ ಹೆಸರು ಸರ? ಮಲ್ಲಿಕಾರ್ಜುನ್.
ಹ್ಞೂ,
ಹಾಂ, ಓಕೆ. ಎಷ್ಟು ವರ್ಷ ಮಾಡ್ಕೊಂಬರಕೊಂತೀರಿ ಇದನ್ನು?
ನಾವು ಇವಾಗ ಮೂವತ್ತೈದು ವರ್ಷದಿಂದ ಮಾಡ್ತಾಯಿದ್ದೀವಿ ಅಣ್ಣ.
ಮೂವತ್ತು ವರ್ಷದಿಂದ ಮಾಡ್ಕೊಂಬರ್ತಾಯಿದ್ರಿ ರೇಷ್ಮೆ.
ಹಾಂ, ಮೂವತ್ತೈದು ವರ್ಷದಿಂದ ಮಾಡ್ತಾಯಿದ್ದೀವಿ.
ಓಕೆ ಓಕೆ. ಮೊದಲು ನಿಮ್ಮ ನಿಮ್ಮ ತಂದೆಯವ್ರು ಹಚ್ಚಿದ್ರಿ ಇದನ್ನು?
ತಂದೆಯವ್ರಲಿಂದ ಇದಾಯ್ತಣ್ಣ.
ಹಾಂ ಹಾಂ.
ಮೊದಲಿಗೆ ಇಪ್ಪತ್ತೈದು ರೂಪಾಯಿ ಕೆ ಜಿಲಿಂದಲೂ ಮಾರಿದಾರೆ ಅಣ್ಣ.
ಇಪ್ಪತ್ತೈದು ರೂಪಾಯಿ ಕೆ ಜಿನ ಮಾರಿದ್ರ?
ಕೆ ಜಿಲಿಂದ ಮಾರಿದ್ದಾರೆ ರಾಮನಗರ ಮಾರ್ಕೆಟ್.
ಹಾಂ ಹಾಂ ಹಾಂ, ಹೌದಲ್ಲ ರೀ.
ಹಾಂ
ಮೊದಲು ಯಾವ ಪದ್ಧತಿ ಮಾಡ್ತಾಯಿದ್ರಿ ರೇಷ್ಮೆ ಕೃಷಿಯಲ್ಲಿ? ಯಾವ ಪದ್ಧತಿ ಮಾಡ್ತಾಯಿದ್ರಿ?
ಅಣ್ಣ, ರೇಷ್ಮೆ ಮೊದಲು ಇದು ಸಾಲ್ಗಡ್ಡಿ ಮಾಡಿದ್ವಿ ಅಣ್ಣ.
ಹ್ಞೂ ರೀ.
ಮೊದಲು ಎರಡು ಎರಡು ಅಡಿ ದಾಯ ಸಾಲ್ಗಡ್ಡಿ ಅಣ್ಣ.
ಹ್ಞೂ ಹ್ಞೂ. ಸಾಲಗಡ್ಡೆ ರೀ.
ಹಾಂ, ಅದು ಗೊಬ್ಬರ ಜಾಸ್ತಿ ಬೇಕು, ನೀರು ಜಾಸ್ತಿ ಬೇಕು.
ಓಕೆ ಓಕೆ. ಹ್ಞೂ ಹ್ಞೂ ರೀ.
ಅದು ಲೇಟ್ ಗಿಡ ಎಲ್ಲ ಇದು ಕಟ್ ಮಾಡೋದು ಲೇಟ್ ಆದರೆ ಎಲೆ ಹಣ್ಣು ಹತ್ತುತ್ತಣ್ಣ.
ಹ್ಞೂ ಹ್ಞೂ. ಎಲೆ ಹಣ್ಣು ಹಾಕಿತ್ತು.
ಹಾಂ, ಎಲೆ ದಪ್ಪ ಕಡಿಮೆ ಬರುತ್ತೆ.
ಓಕೆ. ಹಾಂ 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 ಹಾಂ.
ಇದು ಇವಾಗಿನ ಟ್ರೆಂಡ್ ಅಂದ್ರೆ ಅಣ್ಣ, ಒಂಬತ್ತು ಎರಡು ಇಲ್ಲ ಎಂಟು ಎರಡು ಮಾಡಿದರೆ ಪೇಸಿಂಗ್ ಜಾಸ್ತಿ ಇರುತ್ತೆ, ಗಾಳಿ ಚೆನ್ನಾಗಿ ಆಡುತ್ತೆ, ಎಲೆ ದಪ್ಪ ಬರುತ್ತೆ.
ಹ್ಞೂ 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 ಹ್ಞೂ. ಹಾಂ ಹ್ಞೂ ರೀ. ಓಕೆ. ಎಲೆ ದಪ್ಪ ಬರುತ್ತೆ ರೀ, ತುಂಬ ಚೆನ್ನಾಗಿ ಬರ್ತೈತೆ ರೀ.
ಹಾಂ ಹಾಂ, ಚೆನ್ನಾಗಿ ಬರ್ತೈತಣ್ಣ.
ಹಾಂ ಹಾಂ.
ಹುಳ ಇವಾಗ ಒಂದು ಎಲೆ ಒಂದು ಗ್ರಾಮ್ ಎರಡು ಗ್ರಾಮ್ ಬಂದರೆ ಹುಳ ಎರಡು ಹುಳ ಮೇದ್ರೂ ಸಾಕಾಗುತ್ತೆ ಅಣ್ಣ ಅದು.
ಹ್ಞೂ ಹ್ಞೂ ರೀ. ಹ್ಞೂ, ಸಾಕಾಗತ್ತಲ್ಲ ರೀ.
ಹಾಂ ಅಣ್ಣ.
ಹಾಂ ಹಾಂ ಹಾಂ, ಓಕೆ ರೀ. ಈಗ ಮೊದಲು ನೀವು ಈಗ ಈ ಒಂಬತ್ತು ಎಕರೆನೇ ಒಂಬತ್ತು ಎಕರೆ ರೇಷ್ಮೆ ಹಾಕಿದ್ರಿ?
ಇಲ್ಲ ಅಣ್ಣ, ಮೊದಲು ಐದು ಎಕರೆ ಇತ್ತು. ಇವಾಗ ಇವಾಗ ಮಾಡಿದ್ದೀವಿ ಅಣ್ಣ, ಹೆಚ್ಚಿಗೆ ಮಾಡಿದ್ದೀವಿ.
ಮೊದಲು ಐದು ಎಕರೆ ಐತ್ರಿ, ಇವಾಗ ಒಂಬತ್ತು ಎಕರೆ ಮಾಡಿದ್ರಿ.
ಹಾಂ, ಒಂಬತ್ತು ಎಕರೆ ಮಾಡಿದ್ವಿ.
ನೀರು ಬೋರಲ್ಲಿ ಎಷ್ಟು ಅದಾವೆ ಸರ್ ನಿಮ್ಮ ಕಡೆ? ನೀವು ಎಷ್ಟು?
ನಮ್ಮ ಕಡೆಗೆ ಎರಡು ಎರಡು ಬೋರ್ವೆಲ್ ಅದಾವಣ್ಣ.
ಎರಡು ಬೋರ್ವೆಲ್ ಅದಾವೆ.
ಹಾಂ ಹಾಂ, ಚಲೋ ಐತಣ್ಣ ನೀರು.
ನೀರು ಚಲೋ ಅದಾವನ್ ರೀ? ಎಷ್ಟು ಇಂಚು ಹೋಗಿತ್ತಾವೆ ರೀ ನೀರು?
ಅಣ್ಣ, ಒಂದೊಂದು ಬೋರ್ವೆಲ್ ಎರಡೂವರೆ ಇಂಚು ಬರುತ್ತಣ್ಣ.
ಎರಡೂವರೆ ಇಂಚ್ ಬರ್ತಾವೆ.
ಹಾಂ
ಟೋಟಲಿ ಐದು ಐದು ಇಂಚು ನೀರು ಎಲ್ಲ ನೀವು ಕವರ್ ಮಾಡ್ತಾಯಿದ್ರಿ.
ಹಾಂ, ನೀರಾಗುತ್ತೆ ಅಣ್ಣ. ಹ್ಞೂ ಅಣ್ಣ.
ಪರವಾಗಿಲ್ಲ ರೀ. ಈಗ ರೇಷ್ಮೆ ಕೃಷಿ ಮಾಡ್ಬೇಕಾದ್ರೆ ಸರ, ನಿಮ್ಮ ತಂದೆಯವ್ರು ಮಾಡಿದ್ರಲ್ಲ ಅವಾಗ ರೇಷ್ಮೆ ಇಲಾಖೆಯಿಂದ ಏನರ ಸಹಕಾರ ಸಿಕ್ತೇನು ರೀ ಸರ್ ಅವಾಗ?
ಹ್ಞೂ ಹ್ಞೂ ಅವಾಗ ಅಷ್ಟಕ್ಕೊಂದು ಏನಿಲ್ಲ ಅಣ್ಣ.
ಹೌದಲ್ಲ ರೀ.
ಹಾಂ, ಅವಾಗ ಎಲ್ಲ ಕಡಿಮೆ ಅಣ್ಣ, ಅಷ್ಟಕ್ಕೊಂದು ಏನಿಲ್ಲ.
ಹ್ಞೂ ಹ್ಞೂ
ಇವಾಗ ಇವಾಗ ಗೌರ್ಮೆಂಟ್ ಕಡೆಯಿಂದ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗೆಲ್ಲ ಸಬ್ಸಿಡಿ ಅವು ಕೊಡ್ತಿದಾರಣ್ಣ.
ಹ್ಞೂ ಹ್ಞೂ. ಹೌದು, ಕೊಡ್ತಾವ್ರಿ.
ಇದು ಇಂದ ಇದು ಐವತ್ತೊಂದು ಇಪ್ಪತ್ತ್ಮೂರು ಅಣ್ಣ ಮನೆ.
ಹ್ಞೂ. ಇದು ಐವತ್ತೊಂದು ಇಪ್ಪತ್ತ್ಮೂರು ಏನು ರೀ ಮನೆ?
ಹ್ಞೂ ಅಣ್ಣ, ಹ್ಞೂ ಅಣ್ಣ.
ಹಾಂ ಹಾಂ, ಪರವಾಗಿಲ್ಲ ರೀ ಸರ. ಇಂಥವು ಎರಡು ಮನೆಗಳಿದಾವೆ.
ಅದು ಒಂದು ಒಂದು ಮನೆ ಐವತ್ತೊಂದು ಇಪ್ಪತ್ತೊಂದು ಐತಣ್ಣ. ಐ ಐವತ್ತೊಂದು ಇಪ್ಪತ್ತ್ಮೂರು ಐತಣ್ಣ.
ಹ್ಞೂ ಹ್ಞೂ ರೀ. ಹ್ಞೂ ಹ್ಞೂ ರೀ.
ಒಂದು ಮನೆ ಐವತ್ತೇಳು ಇಪ್ಪತ್ತ್ಮೂ ಇಪ್ಪತ್ತೊಂದು ಐತಣ್ಣ.
ಹೌದಲ್ಲ ರೀ.
ಹಾಂ, ತೆಳಗಳ ಮನೆ ಐತಲ್ಲಣ್ಣ, ಅದು ಐವತ್ತೇಳು ಇಪ್ಪತ್ತೊಂದು.
ಹಾಂ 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 ಹಾಂ. ಇಪ್ಪತ್ತೊಂದು.
ಹ್ಞೂ, ಅದು ಒಂದು ಮನೆ ಮುನ್ನೂರು ಮುನ್ನೂರೈವತ್ತು ಮಟ್ಟ ಮೇಯ್ತಣ್ಣ.
ಹಾಂ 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 ಹಾಂ. ಹ್ಞೂ.
ಹಾಂ ಹಾಂ, ಇದು ಇನ್ನೂರೈವತ್ತು ಮಟ್ಟ ಮೇಯ್ತಣ್ಣ.
ಹೌದಲ್ಲ ರೀ, ಒಂದು ಮನೆ. ಇದು ರೀ? ಇದು ಇನ್ನೂರೈವತ್ತು ಮಟ್ಟ ಬಂದೈತೆ.
ಹ್ಞೂ ಅಣ್ಣ.
ಸರಿ ಸರಿ. ಈಗ ಒಂದು ಸಾರಿ ನೀವು ರೇಷ್ಮೆ ನೀವು ಮ ಇದು ಹುಳಗಳು ತೊಗೊಂಬರ್ಬೇಕಾದ್ರೆ ಎಷ್ಟು ಖರ್ಚಾಗುತ್ತದೆ ರೀ ನಿಮ್ಗೆ?
ಹ್ಞೂ ಅಣ್ಣ, ಒಂದು ಸರ್ತಿಗೆ ಈ ಹುಳ ತಂದು ಎಲ್ಲ ಪೂರ್ತಿ ಮುಗಿಯೋ ಒಟ್ಟಿಗೆ ಇನ್ನೂರು ಮಟ್ಟ ತಂದರೆ ಇಪ್ಪ ಹದಿನೈದು ಸಾವಿರ ಹೋಗುತ್ತಣ್ಣ ಖರ್ಚು.
ಹ್ಞೂ ಹ್ಞೂ. ಇನ್ನೂರು ಮೊಟ್ಟೆ ತಂದ್ರೆ ಹದಿನೈದು ಸಾವಿರ ಖರ್ಚಾಗುತ್ತೆ ರೀ.
ಹ್ಞೂ ಹ್ಞೂ ಅಣ್ಣ,
ಅಂಥವು ನೀವು ಪ್ರತಿ ತಿಂಗಳು ನಾಲ್ಕುನೂರು ಮೊಟ್ಟೆಗಳು ತರ್ತೀರಿ?
ನಾಲ್ಕುನೂರು ಮಟ್ಟ ಮೇಯಿಸ್ತೀವಿ ಅಣ್ಣ.
ನಾಲ್ಕುನೂರು ಮೊಟ್ಟೆ ಮೇಯಿಸ್ತೀರಿ.
ಹ್ಞೂ, ಅಂದರೆ ಒಂದು ತಿಂಗಳಿಗೆ ಮೂವತ್ತೈದು ಸಾವಿರ ಅಂತ ಖರ್ಚು ಬರುತ್ತೆ ಅಣ್ಣ.
ಒಂದು ಎಷ್ಟು, ಒಂದು ಮೂವತ್ತರಿಂದ ಹಾಂ ನಲ್ವತ್ತು ಸಾವಿರ ರೂಪಾಯಿ ಹಿಡ್ಕೊರಿ. ಹೌದಲ್ಲ, ನಲ್ವತ್ತು ಸಾವಿರ ರೂಪಾಯಿ ಅವ್ರಿಗೆ ಖರ್ಚು ಬರ್ತೈತಿ.
ಹಾಂ ಅಣ್ಣ, ನಲವತ್ತು ಸಾವಿರ ಬರುತ್ತೆ. ಹಾಂ, ಬರುತ್ತೆ
ಹಾಂ, ಪರವಾಗಿಲ್ಲ ರೀ ಸರ್. ಎಷ್ಟು ಆದಾಯ ಮಾಡ್ಬೋದು ರೀ ಸರ್?
ಅಣ್ಣ. ಒಂದು ನಾಲ್ಕುನೂರು ಮಟ್ಟ ಮೇಯಿಸಿದ್ರೆ ಕನಿಷ್ಠ ಒಂದೂವರೆ ಲಕ್ಷದಿಂದ ಎರಡು ಲಕ್ಷ ತ ಈ ರೇಟ್ ಏನಾನ ಚೆನ್ನಾಗಿ ಆರುನೂರು ಮೇಲೆ ಸಿಕ್ಕರಣ್ಣ ಎರಡು ಲಕ್ಷ ಆಗುತ್ತೆ ಅಣ್ಣ.
ಹ್ಞೂ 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 ರೀ. ಎರಡು ಲಕ್ಷ ಆಗುತ್ತಲ್ಲ ರೀ?
ಇಲ್ಲ ಅಂದ್ರೆ ಅಣ್ಣ ಒಂದು ಒಂದರಿಂದ ಒಂದೂವರೆ ಲಕ್ಷ ಆಗುತ್ತೆ.
ಹ್ಞೂ ಒಂದೂವರೆ ಲಕ್ಷ ಆಗುತ್ತೆ.
ಹಾಂ, ಕಡಿಮೆ ರೇಟ್ ನಾನ್ನೂರು ಹಿಂಗೆ ಸಿಕ್ಕರೆ ಒಂದೂವರೆ ಲಕ್ಷ ಆಗುತ್ತೆ.
ಈ ನೀವು ಹ್ಞೂ ಹಾಂ ಹ್ಞೂ ರೀ. ಒಂದೂವರೆ ಲಕ್ಷ ಆಗುತ್ತೆ.
ಆರುನೂರು ಚಿಲ್ಲರೆ ಹಿಂಗೆ ರೇಟ್ ಸಿಕ್ಕರೆ ಎರಡು ಲಕ್ಷ, ಒಂದೂವರೆಯಿಂದ ಎರಡು ಲಕ್ಷ ತನಕ.
ಹಾಂ, ಎರಡು ಲಕ್ಷ ಆಗುತ್ತೆ.
ಹ್ಞೂ
ಏನಪ್ಪ ಅಂದ್ರೆ ನೀವು ಒಟ್ಟು ಮಾರ್ಕೆಟಲ್ಲಿ ಸ್ವಲ್ಪ ಏರುಪೇರಾದರೂ ತಿಂಗ್ಳಿಗೆ ಒಂದು ಒಂದು ಲಕ್ಷ ಅಂತ ಆದಾಯ ಸಿಗ ಆದಾಯ
ಹಾಂ, ಒಂದು ಲಕ್ಷದ ಮೇಲೆ ಅಂತ ಸಿಗುತ್ತೆ ಅಣ್ಣ. ಒಂದು ಲಕ್ಷ ಅಂತ ಸಿಗುತ್ತೆ, ಒಂದು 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 ಚಿಲ್ಲರೆ ಸಿಗುತ್ತೆ ಅಣ್ಣ.
ಆದಾಯ ಮಾಡೇ ಮಾಡ್ತೀರಿ.
ಹಾಂ, ಮಾಡ್ತೀವಿ ಅಣ್ಣ.
ಈ ಬೇರೆ ಬೇರೆ ಕೃಷಿ ಮಾಡಿದ್ರೇನು ಸರ್? ಈ ರೇಷ್ಮೆ ಬಿಟ್ಟು ಬೇರೆ ಕೃಷಿ ಮಾಡಿದ್ರೇನು ರೀ?
ಮೊದಲೆಲ್ಲ ಮೆಕ್ಕೆಜೋಳ ಅವನ್ನೆಲ್ಲ ಮಾಡಿವಣ್ಣ.
ಹ್ಞೂ
ಅದರಲ್ಲಿ ಇವಾಗಿನ ಇದಕ್ಕೆ ವರ್ಕ್ ಇದು ಮಾಡೋಕೆ ಆಗ್ತಿಲ್ಲ ಅಣ್ಣ.
ಹಾಂ ಹಾಂ, ಖರ್ಚು ಜಾಸ್ತಿ.
ಖರ್ಚು ಜಾಸ್ತಿ, ಹುಳ ಹುಳ ಎಲ್ಲ ಹುಳ ಜಾಸ್ತಿ.
ಹಾಂ ಹಾಂ ಹಾಂ.
ಇವಾಗ ಅದ್ರ ನಾವು ಎಷ್ಟು ಒಂದು ಎಕರೆಗೆ ಇಪ್ಪತ್ತು ಸಾವಿರ ಖರ್ಚು ಮಾಡಿದ್ರು ಏನು ಒಂದು ಒಂದು ಎಕರೆಯಿಂದ ಒಂದು ನಲ್ವತ್ತು ಸಾವಿರ ದುಡ್ಡು, ಅದ್ರಾಗ ಹದಿನೈದು ಸಾವಿರನ ಅಷ್ಟೇ ಉಳಿಯೋದು.
ಹ್ಞೂ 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 ಒಳ್ಳೆಯದು.
ಹ್ಞೂ, ಈ ರೇಷ್ಮೆಯಲ್ಲಿ ಚೆನ್ನಾಗಿ ಉಳಿತಣ್ಣ, ಚೆನ್ನಾಗೈತಿ.
ಇದ್ರಾಗ ಹೆಂಗೆ ಸರ್? ಆ ಆ ಕೃಷಿ ಈ ಕೃಷಿಗೂ ತುಂಬ ಚೆನ್ನಾಗಿದೆ ರೀ. ಹಾಂ ಹಾಂ.
ಅದು ಮ ಒಂದು ವರ್ಷಕ್ಕೆ ಅಲ್ಲ ಆರು ತಿಂಗಳಿಗೆ ಒಂದು ಇಪ್ಪತ್ತು ಸಾವಿರ ಉಳಿಸ್ಬೋದಣ್ಣ ಒಂದು ಎಕ್ರೆ.
ಹ್ಞೂ ಒಂದು ಎಕರೆ ಇಪ್ಪತ್ತು ಸಾವಿರ ಮೆಕ್ಕೆಜೋಳ.
ರೇಷ್ ಇದ್ಯಾವುದು ಮೆಕ್ಕೆಜೋಳ ಮಾಡಿದರೆ.
ಹಾಂ ಹಾಂ.
ಇದು ರೇಷ್ಮೆ ಮಾಡಿದರೆ ಅವರೇಜ್ ಒಂದು ವರ್ಷಕ್ಕೆ ಕನಿಷ್ಠ ಅಂದರೂ ಒಂದು ಸಿಂಗಲ್ ಒಂದೊಂದೇ ಪ್ಲಾಟ್ ಇದ್ರೂ ಆರು ಬೆಳೆ ಮಾಡ್ಬೋದು ಅಣ್ಣ.
ಹ್ಞೂ ರೀ. ಹಾಂ ಹಾಂ.
ಐದರಿಂದ ಆರು ಬೆಳೆ ಮಾಡ್ಬೋದು.
ಆರು ಬೆಳೆ ಮಾಡ್ಬೋದು. ಹಾಂ ಹಾಂ.
ಎರಡು ಪ್ಲಾಟ್ ಇದ್ರೆ ವರ್ಷಕ್ಕೆ ಹನ್ನೆರಡು ಬೆಳೆ ತೆಗಿಬೋದು ಅಣ್ಣ.
ಹನ್ನೆರಡು ಬೆಳೆ ತೆಗಿಬೋದು ರೀ.
ಹ್ಞೂ, ಹನ್ನೆರಡು ಬೆಳೆ ತೆಗಿಬೋದು.
ಅಂದ್ರೆ ಒಂದು ಬೆಳೆಗೆ ಒಂದು ಲಕ್ಷ ರೂಪಾಯಿ ಅಂತೂ ಬಂದೇ ಬರ್ತದೆ ರೀ.
ಹಾಂ, ಬಂದೇ ಬರುತ್ತೆ.
ವರ್ಷಕ್ಕೆ ಒಂದು ಹನ್ನೆರಡು ಲಕ್ಷ ರೂಪಾಯಿ ದುಡ್ದೇ ದುಡಿತೀರಿ.
ಹಾಂ, ದುಡಿತೀವಿ ಅಣ್ಣ.
ಎಲ್ಲ ಖರ್ಚೆಲ್ಲ ತೆಗೆದು
ಖರ್ಚು ತೆಗೆದು ಒಂದು ಹತ್ತು ಲಕ್ಷ ಅಂತೂ ಸಿಕ್ಕೇ ಸಿಗುತ್ತೆ ಅಣ್ಣ.
ಸಿಕ್ಕೇ ಸಿಗುತ್ತಲ್ಲ ರೀ.
ಹಾಂ, ಸಿಗುತ್ತೆ ಅಣ್ಣ.
ಹಾಂ, ಪರವಾಗಿಲ್ಲ ರೀ ಸರ್. ಈ ರೇಷ್ಮೆ ಶೆಡ್ ಈಗ ನೀವು ಇದು ಮಾಡ್ಬೇಕಾದ್ರೆ ಸರ ಎಷ್ಟು ಖರ್ಚು ಬಂತು ಸರ್ ಈ ರೇಷ್ಮೆ ಶೆಡ್ಡಿಗೆ?
ಹ್ಞೂ ಅಣ್ಣ, ತೆಳೆ ಇದು ತೆಳಗಳ ಮನೆ ಅದು ಐವತ್ತೇಳು ಇಪ್ಪತ್ತೊಂದು ಇರೋದು.
ಹ್ಞೂ ರೀ.
ಅವಾಗ ನಾಲ್ಕು ಲಕ್ಷ ಚೆ ಇದು ಮಾಡಿದ್ವಿ ಅಣ್ಣ.
ಹಾಂ ಹ್ಞೂ ರೀ.
ಇವಾಗ ಎರಡು ಸಾವಿರದ ಎರಡರಾಗ ಅಣ್ಣ.
ಹಾಂ ಹಾಂ, ಓಕೆ ಓಕೆ.
ಅವಾಗ ನಾಲ್ಕು ಲಕ್ಷ ಖರ್ಚು ಮಾಡಿದ್ವಿ.
ಹಾಂ ಹ್ಞೂ ರೀ.
ಅಂದರೆ ನಮ್ಮದೇ ಎಲ್ಲ ಮೆಟೀರಿಯಲ್ಸ್, ಮನೆ ಮ- ಮರ ಎಂಡೆ ಎಲ್ಲ ನಮ್ಮ ಸ್ವಂತಕ್ಕೆ ಮಾಡ್ಕೊಂಡೆ ನಾಲ್ಕು ನಾಲ್ಕು ಲಕ್ಷ ಆಗಿತ್ತು.
ಹಾಂ ಹಾಂ. ಓಕೆ ಓಕೆ.
ಇದು ಇವಾಗ ಎರಡು ಸಾವಿರದ ಹ್ಮ್, ಇವಾಗ ಎಷ್ಟು, ಎರಡು ಸಾವಿರದ ಇಪ್ಪತ್ನಾಲ್ಕಲ್ಲ, ಇವಾಗ ಎರಡು ಸಾವಿರದ ಇಪ್ಪತ್ತೆರಡರಾಗ ಅಣ್ಣ ರೆಡಿ ಮಾ ಎರಡು ಸಾವಿರದ ಇಪ್ಪತ್ತೆರಡರಾಗ ಇದು ಮಾಡಿದ್ವಿ.
ಹ್ಞೂ, ಇದು ಮಾಡಿದ್ರಿ. ಹಾಂ ಹ್ಞೂ, ಹೌದಲ್ಲ ರೀ.
ಒಂದು ಒಂದು ವರ್ಷದ ಮೇಲೆ ಐದು ತಿಂಗಳಾಗತ್ತೆ ಅಣ್ಣ ಈ ಮನೆ ಕಟ್ಟಿಸಿ. ಹಾಂ ಅಣ್ಣ, ಇದಕ್ಕೆ ಏಳು ಲಕ್ಷ ಖರ್ಚಾಗಿದೆ ಅಣ್ಣ.
ಹಾಂ ಹಾಂ ಹಾಂ. ಏಳು ಲಕ್ಷ ಖರ್ಚಾಗೈತೆ ರೀ.
ಹ್ಞೂ
ಇದು ಕೃಷಿ ಇಲಾಖೆಯಿಂದ ಸಿಕ್ಕೈತೇನು ರೀ ಸಹಾಯಧನ?
ಅಣ್ಣ, ಇಲ್ಲ ಅಣ್ಣ, ಇನ್ನೂ ಬಂದಿಲ್ಲ ನಮಗೆ, ಏನು ಅಮೌಂಟ್ ಬಂದಿಲ್ಲ ಇದಕ್ಕೆ.
ಹಾಂ, ಬರ್ತೈತೆ ರೀ.
ಅ, ಬರುತ್ತೆ, ಇನ್ನೂ ಬಂದಿಲ್ಲ ಇದಕ್ಕೆ ಅಣ್ಣ.
ಒಂದು ಎಷ್ಟು ಬರ್ಬೋದು ರೀ ಅಂದಾಜು?
ಇದಕ್ಕೆ ಮೂರು ಲಕ್ಷ ಚಿಲ್ಲರೆ ಬರುತ್ತಂತ ಹೇಳ್ಯಾರ.
ಮೂರು ಲಕ್ಷ ಚಿಲ್ಲರೆ ಬರ್ಬೋದು.
ಹ್ಞೂ
ಅದೊಂದು ರೇಷ್ಮೆ ಇಲಾಖೆಯಿಂದ ನಿಮ್ಗೆ ಅನುಕೂಲ ಆಗತ್ತೆ ರೀ.
ಹಾಂ, ಅನುಕೂಲ ಆಗುತ್ತೆ ಅಣ್ಣ.
ಹಾಂ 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 ಹಾಂ. ಸರಿ ಸರ್, ಓಕೆ. ಒಟ್ಟು ನಿಮ್ಗೆ ರೇ ರೇಷ್ಮೆಯಿಂದ ತುಂಬ ಖುಷಿ ಇದೆ ರೀ, ರೇಷ್ಮೆ ಕೃಷಿಯಿಂದ.
ಏ, ಚೆನ್ನಾಗೈತೆ ಅಣ್ಣ, ಅನುಕೂಲ ಐತೆ ಅಣ್ಣ.
ಹೌದಲ್ಲ ರೀ?
ರೇಷ್ಮೆ ಮಾಡ್ಬೋದು.
ಮಾಡ್ಬೋದಲ್ಲ ರೀ.
ಹ್ಞೂ
ಹಾಂ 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 ಹಾಂ. ಸರಿ ಸರ್, ಓಕೆ. ಮತ್ತು ಈಗ ಹೊಸಬ್ರಿಗೆ ರೇಷ್ಮೆ ಬೆಳೆಯೋಕೆ ಏನು ಹೇಳ್ತೀರಿ? ರೇಷ್ಮೆ ಬೆಳೆಯೋರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಅಣ್ಣ, ಹಾಕ್ ಇದು ರೇಷ್ಮೆ ಮಾಡ್ಬೋದು. ಇವಾಗ ಒಬ್ಬ ಮನೆಗೆ ಲೇಬರ್ ಸಿಗದೆ ಇದ್ದು ಅವು ಇದ್ರು ಕೂಡ ಮನೆಯಲ್ಲಿ ಇಬ್ಬರಿದ್ರೆ ಅವರೇಜ್ ನೂರು ಮಟ್ಟೆ ಮೇಯಿಸ್ಬೋದು ಅಣ್ಣ.
ಹ್ಞೂ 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 ನೂರು ನೂರು ಮೊಟ್ಟೆ ಮೇಯಿಸ್ಬೋದು.
ಮೇಯಿಸ್ಬೋದು. ಇಬ್ಬರಿದ್ರೆ ನೂರು ಮಟ್ಟೆ ನೋಡ್ಕೊಂಡು ಬೇರೆ ಏನಾದರೂ ಕೆಲಸ ಮಾಡ್ಕೋಬೋದು ಮಾಡ್ಕೋಬೋದು.
ಹಾಂ ಹಾಂ. ಮಾಡ್ಕೋಬೋದು. ಜೊತೇಲಿ ಪ ಏನಪ್ಪ ಹೈನುಗಾರಿಕೆ, ಕುರಿ ಸಾಕಾಣಿಕೆ ಹ್ಞೂ ಮಾಡ್ಬೋದಲ್ಲ ರೀ?
ಹೈನುಗಾರಿಕೆ, ಈ ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ ಇಂಥವೆಲ್ಲ ಮಾಡಿದ್ರೆ ಅಣ್ಣ ಸ್ವಲ್ಪ ಉಳಿತೈತಿ, ಇಲ್ಲದ್ರೆ ಉಳಿಯಲ್ಲ.
ಉಳಿಯಲ್ಲ ರೀ?
ಹ್ಞೂ ಹ್ಞೂ
ಓಕೆ ಓಕೆ ಸರ್.
ಒಂದೇ ಬಿಸಿನೆಸ್ ಇದು ಒಂದೇ ಇದಾದಂಗೆ ಆಗುತ್ತೆ. ಅದ್ರ ಜೊತೆ ಕೋಳಿ ಕುರಿ ಇಂಥವಿದ್ರೆ ಅದರಿಂದ ಸ್ವಲ್ಪ ಸ್ವಲ್ಪ ಆದಾಯನೂ ಬರುತ್ತೆ, ಮನೆ ಖರ್ಚುನು ನೀಗುತ್ತೆ ಅಣ್ಣ.
ಹಾಂ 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 ಅದು
ಇವಾಗ ಇದರಿಂದ ಬರ್ತಾ ಇಂದ ಆದಾಯ ಆ ಥರನೇ ಉಳಿಸ್ಕೋಬೋದು ಉಳಿಸ್ಕೋಬೋದು.
ನೀಗುತ್ತಲ್ಲ ರೀ? ಹ್ಞೂ ಹಾಂ, ಉಳ್ಸೋಬೋದು.
ಹೌದು,
ಇದು ಇದು ರೇಷ್ಮೆಯಿಂದ ಬಂದಿದ್ದ ಆದಾಯ ಉಳಿ ಉಳಿಕೆ ಆಗುತ್ತೆ, ಅದು ಖರ್ಚಿಗೆ ಆಗುತ್ತೆ ರೀ.
ಅದು ಮನೆ ಖರ್ಚಿಗೂ ಅದಕ್ಕೆ ಇದಕ್ಕೆ ಸ ಮೇಂಟೈನ್ ಮಾಡುತ್ತೆ ಅಣ್ಣ.
ಕುರಿ ಸಾಕಾಣಿಕೆ, ಹೈನುಗಾರಿಕೆ ಖರ್ಚಿಗೆ ಆಗುತ್ತೆ ರೀ ಅದು.
ಹ್ಞೂ ಹ್ಞೂ ಅಣ್ಣ,
ಓಕೆ, ನಿಮ್ಮ ಶೆಡ್ ಸ್ವಲ್ಪ ತೋರಿಸ್ತೀರಿ, ಹೆಂಗೆ ಕಟ್ಟಿದ್ರಿ, ರ್ಯಾಕ್ಗಳು ಯಾವ ಥರ ಅದಾವ ಕರ್ ತೋರಿಸ್ತೀರಿ?
ತೋರಿಸ್ತೀನಿ ಬಾ.
ಹಾಂ ಹಾಂ, ಪರವಾಗಿಲ್ಲ ಬಿಡ್ರಿ ಸರ್ ಶೆಡ್ ಇದು. ಹ್ಞೂ, ಎಲ್ಲ ತುಂಬ ಚೆನ್ನಾಗಿ ಮಾಡಿರಿ ಸರ್.
ಇದು ನೆಲ ಇದು ಒಂದು ಹನ್ನೆರಡು ಇದು ರ್ಯಾಕ್ ಮಾಡಿವಣ್ಣ.
ಹಾಂ, ಹನ್ನೆರಡು ರ್ಯಾಕ್ ಮಾಡಿರೇನು ಸರ್ ಇದು?
ಹಾಂ, ಹನ್ನೆರಡು ರ್ಯಾಕ್ ಮಾಡಿದ್ವಿ
ಹಾಂ, ಓಕೆ ಸರ್, ಓಕೆ. ಒಂದು ರ್ಯಾಕಿಂಗೆ ಇದು ಅಂತರ ಎಷ್ಟು ಐತೆ ಸರ?
ಅಣ್ಣ. ಈ ಒಂದು ಇದರಿಂದ ಎರಡು ಅಡಿ ಎರಡು ಇಂಚ್ ಇಟ್ಟಿವಣ್ಣ ನಾವು.
ಒಂದು ರ್ಯಾ ಹ್ಞೂ ಸರ್, ಎರಡು ಅಡಿ ಎರಡು ಇಂಚ್ ಇಟ್ಟಿರಿ ಅಂದರೆ ಕೈಗೆ ಆರಾಮ್ ಫ್ರೀಯಾಗಿ.
ಹ್ಞೂ, ಯಾ ಫ್ರೀ ಇದು ಫ್ರೀಯಾಗಿ ಇದು ಆಗ್ತಾ ಇರಬೇಕು.
ಹಾಂ ಹಾಂ ಹಾಂ
ಜಾಸ್ತಿ ಇದ್ರೆ ಹೈಟ್ ಜಾಸ್ತಿ ಮಾಡಿದ್ರೆ ಮೇಲೆ ಬಿಸಿ ಜಾಸ್ತಿ ಆಗುತ್ತೆ, ನಮಗೂ ಸೊಪ್ಪು ಹಾಕಕ್ಕೆ ಅನುಕೂಲ ಆಗುತ್ತೆ ಅಣ್ಣ.
ಹಾಂ ಹ್ಞೂ ರೀ. ಓ, ಅನುಕೂಲ ಆಗತ್ತೆ ರೀ.
ಹ್ಞೂ
ಹ್ಞೂ, ತುಂಬ ಚೆನ್ನಾಗಿದೆ ಬಿಡ್ರಿ ಸರ್. ಟೋಟಲ್ ಇದ್ರಾಗ ಮುನ್ನೂರೈವತ್ತು ಮಟ್ಟ ಮೇಯಿಸ್ತೀರಿ ಮ ಸರ್, ಏಳ್ನೂರೈವತ್ತು
ಅಲ್ಲ ಅಣ್ಣ, ಇದು ಇನ್ನು ಎರಡು ನೂರ ಐವತ್ತು ಮಟ್ಟ ಫ್ರೀಯಾಗಿ ಮೇಯ್ತು ಅಣ್ಣ.
ಮೇ ಮೇಯ್ತಾವಲ್ಲ ರೀ.
ಹ್ಞೂ
ಹಾಂ, ಪರವಾಗಿಲ್ಲ ರೀ ಸರ್. ಎಲ್ಲ ಆ ಥರ ಜಾಲ್ರಿ ಗಿಲ್ರಿ ಎಲ್ಲ ಹೆಣೆದು ಬಿಟ್ರಿ ಇದಕ್ಕೆ.
ಹಾಂ ಹ್ಞೂ ಅಣ್ಣ, ಇದು ಎಲ್ಲ ಸಿಸ್ ಇದನ್ನ ಇದು ಮಾಡಿದ್ದೀವಿ.
ಹಾಂ ಹಾಂ
ಇವು ಗೌರ್ಮೆಂಟ್ ಕಡೆಯಿಂದ ಕೊಟ್ಟಿದ್ರಣ್ಣ ಇವು ಟ್ರೇ, ಇದು ಟ್ರೇ ಇವು ಇದು ಈ ಗೂಡು ಹುಳ ತ ಹುಳ ತರಲಿಕ್ಕೆ, ಇಲ್ಲದ್ರೆ ಗೂಡು ಹಾಕ್ಯಣಕ್ಕೆ, ಇದು ಗೂಡು ಇರೋದಕ್ಕೆ ಇದು ಮಾಡ್ಕೊಳಕ್ಕೆ ಬರುತ್ತೆ ಅಣ್ಣ ಇದೆಲ್ಲ.
ಹಾಂ ಹ್ಞೂ ರೀ. ಹಾಂ, ಇದು ಹುಳ ತಗೊಂಬಂದಾಗನ್ ರೀ? ಹಾಂ ಹಾಂ ಹ್ಞೂ ಬರ್ತಲ್ಲ ರೀ?
ಹ್ಞೂ
ಪರವಾಗಿಲ್ಲ ರೀ ಸರ್, ಚೆನ್ನಾಗಿದೆ ಸರ.
ಹ್ಞೂ
ಎರಡು ಬಾಗಲ ಮಾಡಿರಿ.
ಹ್ಞೂ ಎರಡು ಬಾಗಿಲು ಐತಣ್ಣ.
ಓಕೆ ಸರ್.
ಗಾಳಿ ಆಡೋಕ್ಕೆ ಚೆನ್ನಾಗಿರುತ್ತೆ.
ಹಾಂ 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 ಹಾಂ
ಇದು ಇದು ಅಂತರ ನಾಲ್ಕು ಅಡಿ ಇದೈತಣ್ಣ.
ಹಾಂ.
ಅಟ್ಟ ಇದರಿಂದ ಬಗಲ ಆರೂವರೆ ಅಡಿ ಇಟ್ಟಿವಣ್ಣ ನಾವು.
ಓ, ಇದು ರೀ.
ಹ್ಞೂ ಬ ಬಗಲ ಆರೂವರೆ ಅಡಿ, ಎತ್ತರ ಎರಡು ಅಡಿ ಎರಡು ಇಂಚು.
ಹಾಂ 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 ಎರಡು ಇಂಚು.
ಹ್ಞೂ
ಮತ್ತು ಒಂದು ರ್ಯಾಕಿಂದ ಒಂದು ಇನ್ನೊಂದು ರ್ಯಾಕಿಗೆ ನಾಲ್ಕು ಫೀಟ್ ಇದೆ.
ನಾಲ್ಕು ಅಡಿ, ಹಾಂ ನಾಲ್ಕು ಫೀಟ್ ಐತಿ.
ಪರವಾಗಿಲ್ಲ ರೀ ಸರ್, ಚೆನ್ನಾಗಿದೆ ಬಿಡ್ರಿ ಸರ್.
ಹಾಂ
ಓಕೆ ಸರ್, ಒಳ್ಳೆಯ ಉಪಯುಕ್ತ ಮಾಹಿತಿ ಕೊಟ್ಟಿದ್ರಿ.
ಹಾಂ ಓಕೆ
ಹಾಂ, ತುಂಬ ಧನ್ಯವಾದ ಸರ್.
ಸರಿ, ಓಕೆ.